ಈಗ Akshaya Tritiya ಅಂದಿದ ತಕ್ಷಣ ಇವಾಗ ಸಾಮಾನ್ಯವಾಗಿ ಒಂದು ಚಿನ್ನದ ಪರಂಪರೆ ಹುಟ್ಕೊಂತು ಅಂತ ಹೇಳ್ತಾರೆ. ಚಿನ್ನ ಖರೀದಿಯೇ ಒಂದು ಪರಂಪರೆಯಾಗಿ ಹುಟ್ಕೊಂಡ್ಬಿಡ್ತು Akshaya Tritiya ಅಂತ ಬಂದಾಗ. ಯಾಕೆ ಈ ಒಂದು ಮೌಢ್ಯತೆ ಬಂದಿದ್ದ ಅಥವಾ ನಿಜವಾಗಿ ಚಿನ್ನಕ್ಕೆ ಆಗ ಅಷ್ಟು ಮಹತ್ವ ಬಿತ್ತ ಅಂತ ಅಕ್ಷಯ ತೃತೀಯದ ದಿನ?
ನಾನು ನಿಮ್ಗಾಗಲೇ ತಿಳಿಸ್ದೆ, ಸಾಗರ ಮಥನ ಮಾಡಿದಾಗ ಲಕ್ಷ್ಮಿ ಆವಿರ್ಭವಿಸೋಳು. ಲಕ್ಷ್ಮಿ ಅಂತ ತೊಗೊಂಡ್ರೇನೆ ಅಷ್ಟೈಶ್ವರ್ಯ ಅಂತ ನಾನು ನಿಮ್ಗೆ ಹೇಳಿದೆ.
ಚಿನ್ನ ಅಂತ.
ಬರೀ ಚಿನ್ನ ಅಂತಲ್ಲ, ಅಷ್ಟಲಕ್ಷ್ಮಿ ಅಂತ ವಿದ್ಯಾಲಕ್ಷ್ಮಿ, ಸಾಹಸ ಲಕ್ಷ್ಮಿ, ಧೈರ್ಯ ಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಪ್ರತಿಯೊಂದೂ ಅಷ್ಟಲಕ್ಷ್ಮಿ ಅದು. ಈ ಜನಗಳಲ್ಲಿ ಲಕ್ಷ್ಮಿ ಅಂದ ತಕ್ಷಣ ಒಂದು ಚಿನ್ನ ಅನ್ನೋದೊಂದು ಭಾವನೆ ಬಂದ್ಬಿಟ್ಟಿದೆ. ಹಾಗಾಗಿ ಅದು ಮೌಢ್ಯತೆ ಅಂತ ಏನು ಹೇಳೋಕ್ಕಾಗಲ್ಲ. ಆ ದಿನ ಒಂದು ನಾನು ಹೇಳಿದ್ನಲ್ಲ ನಿಮಗೆ, ಹಳದಿ ಲೋಹ ಅಂತ ಹೇಳ್ಬೋದು ನಾವು, ಚಿನ್ನ ಅಂತಲೇ ಹೇಳೋಕ್ಕಾಗಲ್ಲ. ಆಮೇಲೆ ಇನ್ನೊಂದು ವಿಶೇಷವಾದ ವಿಷಯ ಏನಂದರೆ, ಭೂಮಿಯಲ್ಲಿ ಮೊದಲು ಚಿನ್ನ ಕಾಣಿಸ್ಕೊಂಡಿದ್ದೆ Akshaya Tritiya ದಿವಸ ಅಂತೆ. ಇದೊಂದು ವಿಶೇಷ. ಭೂಮಿಯಲ್ಲಿ ಚಿನ್ನ ಕಾಣಿಸ್ಕೊಂಡಿದ್ದೆ Akshaya Tritiya ದಿವಸ. ಹಳದಿ ಲೋಹ ಅಂತೀವಿ ನಾವು ಅದನ್ನು, ಚಿನ್ನ ಅನ್ನೋದಕ್ಕಿಂತ. ಅದನ್ನು ಜನ ಅವತ್ತಿಂದ ಅದನ್ನು ಒಂದು ನಾವು ಮನೆಗೆ ತೊಗೊಂಬಂದು ಇಟ್ಕೊಂಡ್ರೆ ಅಥವಾ ನಾವು ಯಾರಿಗಾದ್ರು ದಾನ ಮಾಡಿದ್ರೆ ಅದು ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ಪರಂಪರೆ ಬೆಳೆದು ಬಂದಿದೆ. ಹಾಗಾಗಿ ಅದು ನೀವು ಹೇಳೋ ಥರ ಮೌಢ್ಯತೆ ಅಂತಲ್ಲ, ಅವ್ರವ್ರ ಶಕ್ತಿಯಾನುಸಾರ ಅವ್ರು ತೊಗೋಬೋದು. ಬಟ್ ಅದು ತುಂಬ ಶ್ರೇಷ್ಠವಾದ ದಿನ. ಜ್ಯೋತಿಷ್ ಶಾಸ್ತ್ರದಲ್ಲಿ ಒಂದು ವಿಶೇಷವಾದ ಮುಹೂರ್ತ ಅಂತೀವಿ Akshaya Tritiya ದಿವಸ. ಅವತ್ತು ಏನೇ ಕೆಲಸ ಮಾಡಿ ನೀವು, ಅವತ್ತು ಟೈಮಿಂಗ್ಸು ಏನು ನೋಡಲ್ಲ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಯಾವಾಗಾದರೂ ನೀವು ಮದುವೆ ಮಾಡಿ, ಮುಂಜಿ ಮಾಡಿ, ಉಪನಯನ, ಆಮೇಲೆ ವಿದ್ಯಾರಂಭ, ಪ್ರತಿಯೊಂದಕ್ಕೂ ವ್ಯಾಪಾರ ವ್ಯವಹಾರ ಪ್ರತಿಯೊಂದಕ್ಕೂ ಆ ಮುಹೂರ್ತ ಕಣ್ಣು ಮುಚ್ಕೊಂಡು ಕೊಟ್ಬಿಡ್ತಾರೆ ಅಕ್ಷಯ ತೃತೀಯನ ತಗೊಳ್ಳಿ ಅಂತ. ಆ ದಿನ ಅಷ್ಟು ಶ್ರೇಷ್ಠವಾದ ದಿನ ಅಂತ, ಒಂದು ವಿಶೇಷವಾದ ದಿನ ಅಂತ ಹೇಳ್ತಾರೆ.
ಈಗ ಪ್ರತಿಯೊಂದು ಹಬ್ಬಗಳಲ್ಲೂ ಒಂದು ವಿಶೇಷ ದಿನಗಳಲ್ಲೂ ಒಂದು ಪೂಜಾ ವಿಧಾನ ಅನ್ನೋದಿರತ್ತೆ. ಅಕ್ಷಯ ತೃತೀಯದಲ್ಲೂ ಏನಾದರೂ ಪೂಜಾ ವಿಧಾನ ಇದೆಯಾ? ಈ ಟೈಮಲ್ಲಿ ಎದ್ದೊಳ್ಬೇಕು, ಈ ಟೈಮಲ್ಲಿ ಎದ್ದು ಮಾಡಿದ್ರೆ ಒಳ್ಳೇದು ಅಂತ ಹೇಳಿ.
ಹೌದು, ನನ್ನ ಭಾವನೆ ಪ್ರಕಾರ ಆ್ಯಕ್ಚುಲಾಗಿ Akshaya Tritiya ಈ ಸತಿ ಇರೋದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಿಂದ ಹಿಂದಿನ ದಿವಸ ಸಾಯಂಕಾಲನೇ ಶುರು ಆಗುತ್ತೆ. ನಾನು ನಿಮ್ಗಾಗಲೇ ಹೇಳಿದೆ ಶುರು ತಿಥಿ ನಾವು ತಗೋಬೇಕು ಅಂತ. ನಾವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು 2:30ಗೆ ತೃತೀಯ ಕ್ಲೋಸ್ ಆಗಿಬಿಡುತ್ತೆ, 2:30 ಮೇಲೆ ಚತುರ್ಥಿ ಉಟ್ಕೊಳ್ಳುತ್ತೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತ ತುಂಬ ಶ್ರೇಷ್ಠವಾದ ಮುಹೂರ್ತ. ಅವರು ಸೂರ್ಯೋದಯದ ಟೈಮಲ್ಲಿ ಎದ್ದು, ನಾನು ನಿಮ್ಗಾಗಲೇ ಹೇಳಿದೆ ಹಳದಿ ಲೋಹ ಅಂತ. ಅವರು ಕಳಶ ಪ್ರತಿಷ್ಠಾಪನೆ ಮಾಡೋಕ್ಕೆ ಅವ್ರ ಮನೆಯಲ್ಲಿ ಬೆಳ್ಳಿ ಚಂಬಿದ್ರೆ ಕಳಶ ಪ್ರತಿಷ್ಠಾಪನೆ ಬೆಳ್ಳಿ ಚಂಬಲ್ಲಿ ತೆಂಗಿನಕಾಯಿ ಇಟ್ಟು ಕಳಶ ಪ್ರತಿಷ್ಠಾಪನೆ ಮಾಡ್ಬೋದು. ಇಲ್ಲ ಅಂದರೆ ತಾಮ್ರದ ಚಂಬಿಗಿಂತ ಈ ಕಂಚಿನ ಚಂಬು ಅಂತ ಬರುತ್ತೆ ಗೊತ್ತಾ ನಿಮಗೆ, ಹಿತ್ತಾಳೆ ಥರ ಬರುತ್ತಲ್ಲ ಕಂಚಿಂದು, ಆ ಚಂಬಲ್ಲಿ ಆ ದಿನ ಇಟ್ಟರೆ ಅದು ಹಳದಿ ಲೋಹಕ್ಕೆ ಸಮಾನ ಆಗುತ್ತೆ. ಹಾಗಾಗಿ ಅದು ಚಿನ್ನಕ್ಕೆ ಸಮಾನ ಆಗುತ್ತೆ. ಸೊ ಆ ಕಂಚಿನ ಚಂಬಲ್ಲಿ ಕಳಶ ಇಟ್ಟು ಅದಕ್ಕೆ ಶಾಸ್ತ್ರೋಕ್ತವಾಗಿ ರಂಗೋಲೆ ಎಲ್ಲ ಹಾಕಿ ಅವರು ಗೋಪದ್ಮ ಅಂತ ಬರುತ್ತೆ, ಕೆಲವು ಅದು ಗೊತ್ತಿರೋರಿಗೆ ಗೊತ್ತಿರುತ್ತೆ, ಇಲ್ಲಾಂದರೆ ಇಲ್ಲ. ಆ ಗೋಪದ್ಮ ಅಂತ ರಂಗೋಲೆ ಬರುತ್ತೆ, ಆ ಗೋಪದ್ಮ ಅಂತ ಹೇಳ್ತಾರೆ ಅದನ್ನು.
ರಂಗೋಲಿ
ಗೋಪದ್ಮ ಅಂತ. ಆ ರಂಗೋಲೆ ತುಂಬ ಜನಕ್ಕೆ ಗೊತ್ತಿಲ್ಲ, ಬಟ್ ಇವತ್ತಿನ ದಿವಸ ನೆಟ್ಟಲ್ಲಿ ಹುಡ್ಕೊಂಡು ಸಿಗ್ಬೋದು ಅಂತ ಅನ್ಕೊತೀನಿ. ಆ ಗೋಪದ್ಮ ಅಂತ ಆ ರಂಗೋಲೆ ತುಂಬ ಶ್ರೇಷ್ಠ. ಆ ರಂಗೋಲೆ ಹಾಕಿ ಶಾಸ್ತ್ರೋಕ್ತವಾಗಿ ಅವರು ಕಳಶ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಷೋಡಶೋಪಚಾರ ಪೂಜೆ ಮಾಡಿ. ಅವತ್ತು ಇನ್ನೊಂದು ವಿಶೇಷ ಏನಂದರೆ, ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ಹಳದಿ ಹೂಗಳಿಂದ ಪೂಜೆ ಮಾಡಿ ತುಂಬ ಶ್ರೇಷ್ಠ. ಹಳದಿ ಹೂಗಳಿಂದ ಆ ಕಂಚಿನ ಚೆಂಬು, ಕಳಶ ಇಟ್ಟಿದ್ದ ಚೆಂಬಿಗೆ ಪೂಜೆ ಮಾಡಿ, ಅದಕ್ಕೆ ನಾನು ಹೇಳಿದೆ ಕಡಲೆಬೇಳೆ ನೈವೇದ್ಯ ಮಾಡಿ ಅಂತ. ಕಡಲೆಬೇಳೆ ಕೋಸಂಬರಿ ನೈವೇದ್ಯ ಮಾಡಿ ತಾವು ಒಂದು 5 ಜನ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮ ಕೊಟ್ಟು ಅವ್ರಿಗೊಂದು ಸುವಾಸನೆಯರಿಂದ ಒಂದು ಆಶೀರ್ವಾದ ತಗೊಳ್ಳೋದ್ರಿಂದ ಕೂಡ ಅವತ್ತು ತುಂಬ ಒಳ್ಳೆಯ ದಿವಸ ಅಂತ ಹೇಳ್ಬೋದು. ಆಮೇಲೆ ಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಬೋದು ಅವರು. ಲಕ್ಷ್ಮಿ ಅಷ್ಟೋತ್ತರ 2-3 ಇದೆ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಅದೊಂದಿದೆ. ಪ್ರಕೃತೆ ನಮಃ ವಿಕೃತೆ ನಮಃ ಅಂತ ಅಷ್ಟೋತ್ತರ 2 ಇದೆ. ಅವ್ರಿಗೆ ಇವತ್ತಿನ ದಿವಸ ಎಲ್ಲ ಕೈಗೆಟ್ಕೋಂಥ ಸ್ಥಿತಿಯಲ್ಲಿದೆ, ನೆಟ್ಟಲ್ಲಿ ಹುಡುಕಿದ್ರೆ ಅವ್ರಿಗೆ ಸಿಗುತ್ತೆ ಈ ಸ್ತೋತ್ರಗಳು. ಅದನ್ನು ಹೇಳ್ಕೊಂಡು ಅವರು ಹಳದಿ ಹೂವಿಂದ ಪೂಜೆ ಮಾಡಿದ್ರೆ ತುಂಬ ಶ್ರೇಷ್ಠವಾದ ದಿನ ಅಂತ ಹೇಳ್ತೀವಿ ನಾವು. ಆಮೇಲೆ ಪಂಚಾಮೃತ ಅದೆಲ್ಲ ನೈವೇದ್ಯ ಮಾಡೋದ್ರಿಂದ ತುಂಬ ಶ್ರೇಷ್ಠವಾದ ದಿನ ಅಂತ ಹೇಳ್ಬೋದು.
ಹಾ ಮ್ಯಾಮ್, ಈಗ ಪುರಾಣದಲ್ಲಿ ನಾವು ನೋಡಿದ್ವಿ ಅಕ್ಷಯ ತೃತೀಯದ ಬಗ್ಗೆ, ಹಾಗೆ ಚಾರಿತ್ರಿಕವಾಗಿ ಸಾಂಸ್ಕೃತಿಕವಾಗಿ ಅಕ್ಷಯ ತೃತೀಯದ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಏನು Akshaya Tritiya?
ನೀವು ಹೇಳ್ದಂಗೆ ಚಾರಿತ್ರಿಕವಾಗಿ ಅಂದರೆ ಚರಿತ್ರೆಯಲ್ಲಿ ಭಗೀರಥ ಗಂಗೆನ ಭೂಮಿಗೆ ತಂದಿದ್ದ ದಿವಸ
ಓಕೆ, ಅಂದ್ರೆ ಅಕ್ಷಯ ತೃತೀಯಕ್ಕೆ ಅಷ್ಟು ಮಹತ್ವವಿದೆ ಅಂತ.
ದಿನನೇ ಅಷ್ಟು ಮಹತ್ವ. ಅಂದರೆ ನಾನು ನಿಮ್ಗಾಗಲೇ ಹೇಳಿದೆ, ಬರೀ ಹಳದಿ ಲೋಹ ಅಂತಲ್ಲ, ಈ ಗಂಗೆ ಅಂದರೆ ಗಂಗೆಯಲ್ಲಿ ನಾವು ಸ್ನಾನ ಮಾಡಿದ್ರೆ ಎಷ್ಟು ಪವಿತ್ರವಾದ ದಿನ ಅಂತ ಹೇಳ್ತೀವಿ. ಅವತ್ತು ನಮ್ಮ ಪಾಪಗಳನ್ನೆಲ್ಲ ಕಳೆಯುವಂಥ ದಿನ ಕೂಡ Akshaya Tritiya. ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಆ ದಿನ ನಮ್ಮ ಪಾಪಗಳೆಲ್ಲ ಹೋಗುತ್ತೆ ಅಂತ ಕೂಡ ಹೇಳ್ತಾರೆ. ನಿಮಗೆ ಇನ್ನೊಂದು ವಿಷಯ ಗೊತ್ತಿರ್ಬೋದು, ಕೇದಾರ್ನಾಥ ಬದ್ರಿನಾಥ ಅದೆಲ್ಲ ದೇವಸ್ಥಾನದ ಬಾಗಿಲು ತೆಗೆಯೋದೇ Akshaya Tritiya ದಿವಸ. ಇಷ್ಟು ಶ್ರೇಷ್ಠವಾದ ದಿನ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ ಇದರಲ್ಲಿ. ಆಮೇಲೆ ವಿಶಾಖಪಟ್ಟಣಂ ಹತ್ರ ಒಂದು ಸಿಂಹಾಚಲ ಅಂತ ಒಂದು ಇದಿದೆ, ಪ್ರದೇಶ ಇದೆ. ಅಲ್ಲಿ ಒಂದು ಇವ್ರದ್ದು ನರಸಿಂಹಸ್ವಾಮಿಯ ಒಂದು ಮೂರ್ತಿ ಇದೆ. ಇದು ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ ನನಗೆ. ಆ ನರಸಿಂಹಸ್ವಾಮಿ ಹಿರಣ್ಯಕಶಿಪುನ ಬಗದು ಆ ದಿನ ಅವನ ಕರ್ಣ ಅವನು ಹಾರ ಹಾಕ್ಕೊಂಡಿದ್ದ ದಿನ ಅದು Akshaya Tritiya. ಆದರೆ ಆತನ ಒಂದು ವಿಗ್ರಹನ ಪ್ರತಿ ದಿವಸ ತುಂಬ ಒಂದು ಆತನ ಒಂದು ಪ್ರಖರತೆ ತಡ್ಕೊಳಕ್ಕಾಗಲ್ಲ, ಮೂರ್ತಿದು ಒಂದು ಪ್ರಖರತೆ ಯಾರ ಕೈಲೂ ತಡ್ಕೊಳಕ್ಕಾಗಲ್ಲ. ಅದನ್ನು ಚಂದನದಿಂದ ಮುಚ್ಚಿದ್ದಾರೆ ಅಂತ ನೀವೇ ಯೋಚನೆ ಮಾಡಿ. ಚಂದನ ಅಂತ ತಗೊಂಡಾಗ್ಲೂ ಇಲ್ಲಿ ಹಳದಿ ಲೋಹ ಬರುತ್ತೆ. ನಾನು ಅದಕ್ಕೆ ಪ್ರತಿ ಸತಿ ನಿಮಗೆ ಇದು ಮಾಡಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಚಂದನ ಹಳದಿ ವಿಗ್ರಹ ಅಂತ. ಆ ಚಂದನದಿಂದ ಆ ಮುಖನ ಕ್ಲೋಸ್ ಮಾಡಿಬಿಟ್ಟಿರ್ತಾರೆ, ಅದನ್ನು ಯಾರೂ ಓಪನ್ ಮಾಡಲ್ಲ ಅಲ್ಲಿ ಸಿಂಹಾದ್ರಿಲಿ. ಪ್ರತಿ ದಿವಸ ಬರೀ ಅದನ್ನು ಚಂದನದಿಂದ ಕ್ಲೋಸ್ ಮಾಡಿರೋವಂಥದ್ದನ್ನೇ ನೋಡಿ ಎಲ್ಲರೂ ದರ್ಶನ ಮಾಡಿಕೊಂಡು ಹೋಗ್ತಾರೆ. ಆದರೆ Akshaya Tritiya ದಿವಸ ಮಾತ್ರ ಆ ಮೂರ್ತಿಗೆ ಆ ಚಂದನನ ತೆಗೆದು ಆ ಮೂರ್ತಿನ ನೋಡೋ ಅಂಥ ಒಂದು ಸೌಭಾಗ್ಯ ಸಿಕ್ಕಿದೆ. ಆದರೆ ಅಂದರೆ Akshaya Tritiya ದಿವಸ ಮಾತ್ರ ಆ ಮೂರ್ತಿ ಸೌಮ್ಯವಾಗಿರ್ತಾನೆ, ಕ್ರೂರವಾಗಿರಲ್ಲ ಅನ್ನೋ ಒಂದು ಪ್ರತೀತಿ ಇದೆ. ಹೀಗಾಗಿ ನೋಡಿ, ಎಂಥ ರೌದ್ರಾವತಾರದ ನರಸಿಂಹಸ್ವಾಮಿಯ ಒಂದು ಕೃಪಾ ಕಟಾಕ್ಷ ಕೂಡ Akshaya Tritiya ದಿವಸ ಸಿಗುತ್ತೆ ಅಂತ ಹೇಳ್ಬೋದು.
ಅಂದರೆ ನೀವೇ ಯೋಚನೆ ಮಾಡಿ, ಲಕ್ಷ್ಮೀ ನರಸಿಂಹ ಅಂತಲೇ ಅಂತಾರೆ, ಅಲ್ಲಿ ಕೂಡ ಲಕ್ಷ್ಮಿಯ ಒಂದು ಉಲ್ಲೇಖ ಇದೆ. ಹಾಗಾಗಿ ಆ ದಿನ ತುಂಬ ಶ್ರೇಷ್ಠವಾದ ದಿನ ಅಂತ ಚಾರಿತ್ರಿಕವಾಗಿ ಕೂಡ ಹೇಳ್ಬೋದು ನಾವು.
Thank you ma'am, ಧನ್ಯವಾದಗಳು. ಇಷ್ಟೆಲ್ಲ ಮಹತ್ವಗಳು ಅಕ್ಷಯ ತೃತೀಯದ ಬಗ್ಗೆ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ, ಇಷ್ಟೊಂದು ಮಹತ್ವ ಇದೆಯಾ ಅಂತೇಳಿ. ಅದು ಒಂದಿನ ಪವಿತ್ರ ದಿನ ಅಂತ ಗೊತ್ತಿರುತ್ತೆ, ಆದ್ರೆ ಇದಕ್ಕೆ ಚಾರಿತ್ರಿಕವಾಗೂ ಇಷ್ಟೊಂದು ಉಲ್ಲೇಖಗಳಿದೆ ಮತ್ತೆ ಪುರಾಣದಲ್ಲೂ ಇಷ್ಟು ಉಲ್ಲೇಖಗಳಿದೆ ಅಂತ ತಿಳಿಸ್ಕೊಟ್ರಿ. ಧನ್ಯವಾದ ಮ್ಯಾಮ್.
ಧನ್ಯವಾದ.
ಇದಾಗಿತ್ತು ಅಕ್ಷಯ ತೃತೀಯದ ವಿಶೇಷ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ ಮೀಡಿಯಾ ಬಜಾರ್.